ನಮಸ್ತೆ ಎಲ್ಲರಿಗೂ, healingcosmicsray ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು DrVarunikaGN. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಅದ್ಭುತವಾಗಿರುವಂತಹ ಒಂದು ಪ್ರೋಗ್ರಾಮ್ ಬಗ್ಗೆ ಪರಿಚಯ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಆ ಒಂದು ಪ್ರೋಗ್ರಾಮಿನ ಹೆಸರೇನು ಅಂತ ಅಂದ್ರೆ HansaYaan ಅಂತ. ಸೊ HansaYaan ಅಂತ ಅನ್ನೋದು ಇಲ್ಲಿ ಒಂದು ಸ್ಟಡಿ ಅನ್ನೋದು ಅಲ್ಲ, ಇದೇನೋ ಒಂದು ಆ ಹೇಳ್ಕೊಡ್ತಾರೆ ಅಥವಾ ನಾವು ಕಲಿಬೇಕು ಆ ಥರದ್ದೇನೋ ಇಲ್ಲ. ಈ ಒಂದು ಆ ಆ ಒಂದು ಪ್ರೋಗ್ರಾಮ್ ಅಂತ ಅನ್ನೋದು ನಿಮ್ಮ ಲೈಫ್ ಅನ್ನ ಟ್ರಾನ್ಸ್ಫಾರ್ಮೇಶನ್ ಅನ್ನ ಮಾಡತ್ತೆ. ಲೈಫ್ ಟ್ರಾನ್ಸ್ಫಾರ್ಮ್ ಆಗೋದು ಅಂಡ್ ಡಿವೈನ್ಗೆ ಕನೆಕ್ಷನ್ ಆಗೋದನ್ನ ನೀವು ನೋಡ್ತಾ ಹೋಗ್ತೀರಾ. ಅಂಡ್ ಇನ್ನರ್ ಪೀಸ್ ಅಂತ ಹೇಳ್ತೀವಲ್ಲ, ಒಂದು ಶಾಂತವಾಗಿರುವಂತಹ ವಾತಾವರಣ ಎಲ್ಲರಿಗೂ ಬೇಕು ಅಂತ ಅನ್ಸುತ್ತಲ್ಲ, ಆ ಒಂದು ಇನ್ನರ್ ಪೀಸ್ ಆಗಿರ್ಬೋದು. ನಿಮ್ಮ ಲೈಫ್ನ ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೋಬೇಕು, ನಾನು ನೆಗೆಟಿವಿಟಿಯಿಂದ ಹೊರಗಡೆ ಬರಬೇಕು, ನಾನು ಪಾಸಿಟಿವ್ ಆಗಿ ಇರಬೇಕು, ಅಂಡ್ ನಾನು ಎಲ್ಲದರಲ್ಲೂ ಕೂಡ ಈ ಒಂದು ಹೀಲಿಂಗ್ ಜರ್ನಿಯಲ್ಲಿ ನಾನು ಮಾಸ್ಟರ್ ಅನ್ನ ಮಾಸ್ಟರ್ ಆಗಿರ್ಬೇಕು, ಆ ಮಾಸ್ಟರ್ಶಿಪ್ ಅನ್ನ ಪಡ್ಕೋಬೇಕು ಅಂತ ಅನ್ನೋದು ಯಾರಿಗೆಲ್ಲ ಬಯಕೆ ಆಗಿರುತ್ತೋ ಆ ಈ ಒಂದು ಪ್ರೋಗ್ರಾಮ್ ನಿಮ್ಗೆ ಅದ್ಭುತವಾಗಿ ಆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅಂಡ್ ಲೈಫ್ ಟ್ರಾನ್ಸ್ಫಾರ್ಮೇಶನ್ ಆಗೋದಂತೂ ಖಂಡಿತ. ಹಾಗಾದ್ರೆ ಈ ಒಂದು ಪ್ರೋಗ್ರಾಮ್ ಅನ್ನ ಯಾರು ಜಾಯಿನ್ ಆಗ್ಬೋದು ಅಂತ, ಸೊ ಯಾರೆಲ್ಲ ಈಗ ತಾನೇ ಸ್ಪಿರಿಚುಯಾಲಿಟಿಯಲ್ಲಿ ಇದ್ದೀವಿ, ನಮ್ಗೆ ಸಾಕಷ್ಟು ಡೌ ಆಗ್ಬೋದು ಅಂತ ಡೌಟ್ಸ್ ಇದೆ, ನಮ್ಗೆ ಕ್ಲಾರಿಟಿ ಇಲ್ಲ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕನ್ಫ್ಯೂಷನ್ಸ್ ಇತ್ತು ಅಂತ ಅಂದ್ರೆ ಈ ಒಂದು ಪ್ರೋಗ್ರಾಮ್ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಎರಡನೇದು, ಯಾರಿಗೆಲ್ಲ ಒಂದು ಕೆರಿಯರ್ ಅಲ್ಲಿ ಸಕ್ಸಸ್ ಇಲ್ಲ, ಕೆರಿಯರ್ ಗ್ರೋತ್ ಇಲ್ಲ, ನಮ್ಗೆ ಸರಿಯಾದ ಜಾಬ್ ಸಿಗ್ತಾ ಇಲ್ಲ, ಆ ನಮ್ಗೆ ಆ ಏನೆಲ್ಲ ಓದಿರ್ತೀವಿ ಅಂದ್ರೆ ಏನೆಲ್ಲ ಓದಿರ್ತೀವೋ ಅದ್ರ ಪ್ರಕಾರ ನಮ್ಗೆ ಜಾಬ್ ಸಿಗ್ತಾ ಇಲ್ಲ, ನಮ್ಗೆ ಮನಿ ಅಟ್ರಾಕ್ಷನ್ ಆಗ್ತಾ ಇಲ್ಲ, ನಮ್ ಲೈಫಲ್ಲಿ ಹಣಕಾಸಿನ ಸುಧಾರಣೆ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಈ ಒಂದು ಪ್ರೋಗ್ರಾಮ್ ಅನ್ನ ಜಾಯಿನ್ ಮಾಡ್ಬೋದು. ಅಂಡ್ ರಿಲೇಶನ್ಶಿಪ್ ಅಲ್ಲಿ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಸಫರ್ ಮಾಡ್ತಾ ಇದ್ರೆ, ನನ್ಗೆ ಚೀಟರ್ಸ್ ತುಂಬಾನೇ ಚೀಟ್ ಮಾಡ್ತಾ ಇದ್ದಾರೆ, ನನ್ಗೆ ಆ ತರ ವ್ಯಕ್ತಿನೇ ಅಟ್ರಾಕ್ಟ್ ಆಗ್ತಾರೆ, ಅಂಡ್ ಬೇರೆಯವ್ರದ್ದು ನೋಡಿದ್ರೆ ನನ್ಗೆ ಅವ್ರ ಲೈಫ್ ತುಂಬಾ ಚೆನ್ನಾಗಿ ಅಂತ ಅನ್ಸುತ್ತೆ, ಬಟ್ ನಮ್ ಲೈಫ್ ಅಲ್ಲಿ ನಾವು ನೋಡಿದಾಗ ಆ ರೀತಿ ಒಂದು ಒಂದು ಅಪ್ಗ್ರೇಡ್ ಅಂತೀವಲ್ಲ, ಆ ಒಂದು ಗ್ರೋತ್ ಯಾವುದೇ ರೀತಿಯಲ್ಲಿ ಕಾಣಿಸೋದಿಲ್ಲ. ಆ ನನ್ಗೆ ಯಾವಾಗ್ಲೂ ಕೂಡ ನನ್ಗೆ ಇಷ್ಟ ಆಗಿರೋರೇ ಬಂದು ಬೈತಾರೆ, ಅಂಡ್ ನನ್ಗೆ ಇಷ್ಟ ಆಗಿರೋರೇ ಬಂದು ಚೀಟ್ ಮಾಡ್ತಾರೆ, ಇದೆಲ್ಲದು ಕೂಡ ಒಂದು ಆ ರಿಲೇಶನ್ಶಿಪ್ ಪ್ರಾಬ್ಲಮ್ ಅಲ್ಲಿ ಇರ್ತೀರಾ. ಸೊ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಇರೋರು ಕೂಡ ಈ ಒಂದು ಪ್ರೋಗ್ರಾಮ್ಗೆ ನೀವು ಬರ್ಬೋದು. ಅಂಡ್ ಕೊನೆಯದಾಗಿ health related. So health related ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಾ ಇದೆ ನಮ್ಗೆ, ಆ ನಾವು ಚೆನ್ನಾಗಿದ್ವಿ ಬಟ್ ಆದ್ರೆ ಸಡನ್ ಆಗಿ ಈಗ ಡಯಾಬಿಟಿಸ್ ಬಂದಿದೆ, ಸಡನ್ ಆಗಿ ಈಗ ಪಿ ಸಿ ಓಡಿ ಬಂದಿದೆ, ಸಡನ್ ಆಗಿ ಈಗ ಥೈರಾಯ್ಡ್ ಬಂದಿದೆ, ನಮ್ಗೆ ಮತ್ತೊಂದು ಕಾಯಿಲೆ ಸಡನ್ ಆಗಿ ಬಂದಿದೆ, ಅದನ್ನ ಹೊರಗಡೆ ಹೇಗೆ ಆ ತಗೊಂಬರ್ಬೇಕು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂಡ್ ಸೊಲ್ಯೂಷನ್ ಸಿಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಈ ಒಂದು ಪ್ರೋಗ್ರಾಮ್ ಅನ್ನ ಅಟೆಂಡ್ ಮಾಡಿದ್ರೆ ನಿಮ್ಗೆ ಡೇ ಬೈ ಡೇ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅಂಡ್ ಲೈಫಲ್ಲಿ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಲೈಫಲ್ಲಿ ನಮ್ಗೆ ಸ್ಟಕ್ ಅನ್ಸ್ತಾ ಇದೆ, ಆ ಏನ್ ಮಾಡ್ಬೇಕು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ, ನಮ್ಗೆ ಯಾವ ರೀತಿ ಪಾತ್ವೆಗಳನ್ನ ಚೂಸ್ ಮಾಡ್ಲಿಕ್ಕೆ ನಮ್ಗೆ ಸ್ಟಕ್ ಆಗಿದ್ದೀವಿ, ನಮ್ಗೆ ಅದ್ರಲ್ಲಿ ಕನ್ಫ್ಯೂಷನ್ಸ್ ಜಾಸ್ತಿ ಇದೆ ಅಂತ ಅಂದಾಗ್ಲೂ ಕೂಡ ಈ ಒಂದು ಪ್ರೋಗ್ರಾಮ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾದ್ರೆ ಈ ಒಂದು ಪ್ರೋಗ್ರಾಮ್ ಅಲ್ಲಿ ನೀವು ಏನೇನೆಲ್ಲ ಕಲಿತೀರಾ? ಮೊದಲನೆಯದಾಗಿ ಸೊ ನಿಮ್ಗೆ ಒಂದು ಪ್ರೊಟೆಕ್ಷನ್ ಲೇಯರ್ ಆಗಿ ಬೇಕು. ನೀವು ಎಲ್ಲೋದ್ರೂ ಕೂಡ ನಿಮ್ಮ ಸುತ್ತ ಒಂದು ಪ್ರೊಟೆಕ್ಷನ್ ಲೇಯರ್ ತರ ಇರ್ಬೇಕು ನಮ್ಗೆ ಆ ಅನ್ನೋದು ನಿಮ್ಮ ಮೈಂಡಲ್ಲಿ ಏನಾದ್ರೂ ಇತ್ತು ಅಂತ ಅಂದ್ರೆ ಈ ಒಂದು ಪ್ರೋಗ್ರಾಮಿನ ಮೊದಲನೆಯ ಒಂದು ಪಾಠ ಏನು ಅಂತಂದ್ರೆ ರೇಖಿ. ಸೊ ರೇಖಿ ನಿಮಗೆ ಮೊದಲನೆಯದಾಗಿ ಒಂದು ಮಾಸ್ಟರ್ ಲೆವೆಲ್ ಶಿಪ್ ತನಕನೂ ತಗೊಂಡು ಹೋಗುತ್ತೆ. ಅಂಡ್ ಅದು ನಿಮ್ಮನ್ನ ಒಂದು ಪ್ರೊಟೆಕ್ಷನ್ ಆಗಿ ಯಾರ್ದು ಕಣ್ದೃಷ್ಟಿ ಬೀಳದೆ ಇರೋ ತರ ಒಂದು ಆ ಸುಗಮವಾಗಿ ಒಂದು ಲೈಫ್ ಅನ್ನ ಲೀಡ್ ಮಾಡೋ ತರ ನಿಮ್ಗೆ ರೇಖಿ ಹೆಲ್ಪ್ ಆಗುತ್ತೆ. ಎರಡನೆಯದಾಗಿ ನಿಮ್ಗೆ law of attraction. So master level ಅಲ್ಲಿ ನೀವು law of attraction ಅನ್ನ ಕಲಿತಾ ಹೋಗ್ತೀರಾ. ಸೊ law of attraction ಅಂದ್ರೆ ಏನು ಬೇಸಿಕ್ ಆಗಿ ಗೊತ್ತು ನಮ್ಗೆ, ಪಾಸಿಟಿವ್ ಆಗಿ ಅಫರ್ಮೇಶನ್ಸ್ ಗಳನ್ನ ಹೇಳೋದು ಮಾಡೋದು ಅದೆಲ್ಲದು ಗೊತ್ತಿರುತ್ತೆ. ಬಟ್ ಅಡ್ವಾನ್ಸ್ ಲೆವೆಲ್ ಅಲ್ಲಿ law of attraction ಅನ್ನ ಯೂಸ್ ಮಾಡಿ ನಿಮ್ಮ ದೊಡ್ಡ ಒಂದು ಕನಸನ್ನ ಹೇಗೆ ಪೂರೈಕೆ ಮಾಡೋದು ಅಂತ ಅನ್ನೋದು ಅಡ್ವಾನ್ಸ್ law of attraction ನಿಮ್ಗೆ ಹೆಲ್ಪ್ ಮಾಡುತ್ತೆ. ಮೂರನೇದಾಗಿ ಹೋಪೊನೊಪೊನೊ. ಸೊ ಹೋಪೊನೊಪೊನೊ ಒಂದು ಪ್ರೇಯರ್, ಇದು ಒಂದು ಹವಾಯನ್ ಪ್ರೇಯರ್ ಆಗಿರುತ್ತೆ. ಸೊ ಇದ್ರಲ್ಲಿ ನೀವು ಮಾಸ್ಟರ್ ಲೆವೆಲ್ ಆಗ್ಬೇಕು. ಹೌದು, ನನ್ಗೆ ಕೆಲವೊಂದು ಬಾರಿ ನಾನು ಮಾಡಿದ್ದೀನಿ, I am sorry, please forgive me, I love you, I thank you ಅಂತ ಹೇಳಿದ್ದೀನಿ. ನನಗೆ ಅದರಿಂದ ಬೆನಿಫಿಟ್ ಆಗಿದೆ. ಸೊ ಸಾಕಷ್ಟು ಜನ ನನ್ಗೆ ಮೆಸೇಜ್ ಮಾಡ್ತಾ ಇರ್ತೀರಾ, ನಾನು ಇಷ್ಟು ಸತಿ ಹೇಳ್ದೆ ನನ್ಗೆ ಬೆನಿಫಿಟ್ ಆಯ್ತು ಅಂತ. ಬಟ್ ಅದ್ರಲ್ಲಿ ನೀವು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಹೋಗಿ ಇನ್ನೂ ಕೂಡ ಅದ್ರದ್ದು ಬೆನಿಫಿಟ್ ಅನ್ನ ತಗೋಬಹುದು. ಸೊ ಆ ಒಂದು ಟಾಪಿಕ್ ಮಾಸ್ಟರ್ ಲೆವೆಲ್ ಅಲ್ಲಿ ಹೋಪೊನೊಪೊನೋವನ್ನ ಹೇಗೆ ನೀವು ಕಲಿಬೇಕು, ಏನ್ ಮಾಡ್ಬೇಕು ಅಂತ ಅನ್ನೋದು ಈ ಒಂದು ಆ, HansaYaan ಪ್ರೋಗ್ರಾಮ್ ಅಲ್ಲಿ ಇರುತ್ತೆ. ಅಂಡ್ ಹಣಕಾಸಿನ related so wealth mastery program ಕೂಡ ಆಡ್ ಆಗಿರುತ್ತೆ. ವೆಲ್ತ್ ಮಾಸ್ಟ್ರಿ ಪ್ರೋಗ್ರಾಮ್ ಅಲ್ಲಿ ಯಾವ ರೀತಿ ಹಣದ ಎನರ್ಜಿ ಅಂದ್ರೆ ಏನು, ಹಣ ಅಂದ್ರೆ ಏನು, ಯಾಕೆ ಕೆಲವೊಬ್ರಿಗೆ ಮಾತ್ರ ಆಕರ್ಷಣೆ ಆಗುತ್ತೆ, ಕೆಲವೊಬ್ರಿಗೆ ಆಕರ್ಷಣೆ ಆಗಲ್ಲ, ಕೆಲವೊಬ್ರಿಗೆ ಬೇಗ ಕೆಲಸಗಳು ಸಿಗ್ತಾ ಹೋಗುತ್ತೆ, ಕೆಲವೊಬ್ರಿಗೆ ಲೇಟ್ ಆಗಿ ಕೆಲಸ ಸಿಗುತ್ತೆ. ಕೆಲಸ ಸಿಕ್ರೂನು ಕೂಡ ನಮ್ಗೆ ಬೇಕಾಗಿರುವಂತಹ ಒಂದು ಆ ಸ್ಯಾಲ್ರಿ ಆಗಿರ್ಬೋದು ಅಥವಾ ಅವ್ರು ಕೊಡುವಂತಹ ಒಂದು ಆ ಏನು ಅಮೌಂಟ್ ಆಗಿರ್ಬೋದು, ಅದು ನಮ್ಗೆ ಸ್ಯಾಟಿಸ್ಫೈ ಆಗಲ್ಲ. ಯಾಕೆ ಇದೆಲ್ಲ ಆಗುತ್ತೆ ಅಂತ ಅನ್ನೋದು ನೀವು ವೆಲ್ತ್ ಮಾಸ್ಟರ್ ಲೆವೆಲ್ ಅಲ್ಲಿ ಕಲಿತಾ ಹೋಗ್ತೀರಾ. And angels and devas therapy ಕೂಡ ಆಡ್ ಆಗುತ್ತೆ. ಏಂಜಲ್ಸ್ ಅಂದ್ರೆ ಏನು, ಅವ್ರು ಯಾವ ರೀತಿ ನಿಮ್ಗೆ ಹೆಲ್ಪ್ ಮಾಡ್ತಾರೆ ನಿಮ್ಮ ಡೇ ಟು ಡೇ ಲೈಫ್ ಅಲ್ಲಿ ಅಂತ ಅನ್ನೋದು ಕೂಡ ಅದ್ರಲ್ಲೂ ಕೂಡ master level. Angels and devas therapy ಅದು ಕೂಡ ಮಾಸ್ಟರ್ ಲೆವೆಲ್ ಅಲ್ಲಿ ಕೂಡ ಇದು ಈ ಒಂದು ಹಂಸಯಾನದಲ್ಲಿ ಆ ಸೇರುತ್ತೆ. ಅಂಡ್ ರಾಜಕ್ರಿಯಾ ರೇಖೆ. ಸೊ ರಾಜಕ್ರಿಯಾ ರೇಖೆ ಅಂದ್ರೆ ಏನು? ರೇಖೆ ಅಂತೂ ಮಾಡಿದೀವಿ, ಏಂಜಲ್ಸ್ ಮಾಡಿದೀವಿ, ಬಟ್ ರಾಜಕ್ರಿಯಾ ರೇಖೆ ಅಂದ್ರೆ ಗೊತ್ತಿಲ್ಲ ಅಂತ ಅಂದ್ರೆ ಈ ಒಂದು ರಾಜಕ್ರಿಯಾ ರೇಖೆ ನಿಮ್ಮ ಒಂದು ಟೆನ್ ಎಕ್ಸ್ ಲೆವೆಲ್ ಅಲ್ಲಿ ಅಂತ ಹೇಳ್ತೀವಲ್ಲ, ಫುಲ್ ಸ್ಪೀಡ್ ಲೆವೆಲ್ ಅಲ್ಲಿ ನಿಮ್ಮ ರೇಖೆಯ ಪ್ರಾಕ್ಟೀಸ್ ಅನ್ನ ತಗೊಂಡೋಗುತ್ತೆ. ಅಂಡ್ ಬೇಗ ಬೇಗ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ಹೆಲ್ತ್ ವಿಚಾರದಲ್ಲಿ ಅಂದ್ರೆ ಆರೋಗ್ಯದ ಸಮಸ್ಯೆಯಲ್ಲಿ ಯಾಕೆ ನಮಗೆ ತುಂಬಾನೇ ಒಂದು ಆರೋಗ್ಯ ಕಾಡ್ತಾ ಇದೆ, ಯಾಕೆ ಸಡನ್ ಆಗಿ ನಮ್ಗೆ ದೃಷ್ಟಿ ಆಗ್ತಾ ಇದೆ, ಯಾಕೆ ನಮ್ಗೆ ವೀಕ್ನೆಸ್ ಅಂತ ಅನ್ಸುತ್ತೆ, ಯಾಕೆ ಸೀಸನಲ್ ವೈಸ್ ಅಲ್ಲಿ ನಾವು ಯಾಕೆ ಆ ಬೇಗನೆ ಒಂದು ಇಮ್ಯುನಿಟಿಯನ್ನ ಕಳ್ಕೊಂತೀವಿ. ಸೊ ಇದೆಲ್ಲದೂ ಕೂಡ ಹೆಲ್ತ್ ಮಾಸ್ಟರ್ ಲೆವೆಲ್ ಅಲ್ಲಿ ನಿಮ್ಗೆ ಆ ಕಂಪ್ಲೀಟ್ ಆಗಿ ನೀವು ತಿಳ್ಕೊಂತ ಹೋಗ್ತೀರಾ. ಅಂಡ್ ಟ್ಯಾರೋ ರೀಡಿಂಗ್. ಸೊ ನಂದು ಚಾನೆಲ್ ಇರುವುದೇ ಟ್ಯಾರೋ ರೀಡಿಂಗ್ ಬಗ್ಗೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಆ ಟ್ಯಾರೋ ರೀಡಿಂಗ್ ಮಾಡಿ ನಿಮ್ಮ ಒಂದು ಲೈಫನ್ನ ಯಾವ ರೀತಿ ಚೇಂಜ್ ಮಾಡ್ಕೋಬಹುದು. ಸೊ ಟ್ಯಾರೋ ರೀಡಿಂಗ್ ಅಲ್ಲಿ ಕಾರ್ಡ್ಸ್ ಗಳನ್ನ ನೀವು ಸ್ಪ್ರೆಡ್ ಮಾಡಿ ಯಾವ ರೀತಿ ನಿಮ್ಮ ಒಂದು ಲೈಫನ್ನ ನೀವು ಒಂದು ಗೈಡೆನ್ಸ್ ಆಗಿ ಅದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ. ಸೊ ಟ್ಯಾರೋದಲ್ಲಿ ತುಂಬಾ ಜನ ಮಿಸ್ಟೇಕ್ ಮಾಡ್ತಾರೆ. ಇಲ್ಲೇನು ಅಂತಂದ್ರೆ ಭವಿಷ್ಯದ ಬಗ್ಗೆ ಕೇಳ್ತಾರೆ, ಮತ್ತೊಂದೇನೋ ಆಗತ್ತೆ. ಬಟ್ ಆದ್ರೆ ನೀವು ಆ ಒಂದು ಟ್ಯಾರೋದಲ್ಲಿರುವಂತಹ ಗೈಡೆನ್ಸ್ ಅನ್ನ ಫಾಲೋ ಮಾಡಿ, ಹೋಗ್ಬೇಕೋ ಹೋಗ್ಬಾರ್ದು, ಹೋದ್ರೆ ಯಾವ ರೀತಿ ಇದೆ, ನಮಗ್ ನಿಜವಾಗ್ಲೂ ಇಷ್ಟ ಇದೆ, ಬಟ್ ಆದ್ರೆ ಯಾವ ರೀತಿ ಮಾಡಿದ್ರೆ ಅದು ಕನ್ಸು ನನ್ಸಾಗುತ್ತೆ ಅಂತ ಅನ್ನೋದು ಡಿಟೇಲ್ ಆಗಿ ನೀವು ಟ್ಯಾರೋ ಮಾಸ್ಟರ್ ಲೆವೆಲ್ ಅಲ್ಲಿ ನೀವು ಕಲಿತಾ ಹೋಗ್ತೀರಾ. And numerology course. So ನ್ಯೂಮರಾಲಜಿಯಲ್ಲಿ ಅಂತಂದ್ರೆ ಸಂಖ್ಯಾಶಾಸ್ತ್ರದಲ್ಲಿ ಯಾವ ರೀತಿ ನೀವು ಆ, ಒಂದು ಸಂಖ್ಯೆಗಳನ್ನ ಎಣಿಸಿ, ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಆದ್ರೆ ಎಲ್ಲ ಕೂಡಿದ್ರು ಕೂಡ ಡೆಸ್ಟಿನಿ ಅಂತ ಹೇಳ್ತೀವಿ. ಸೊ ಡೆಸ್ಟಿನಿಯಲ್ಲಿ ಯಾವ ರೀತಿ ನಿಮ್ಮ ಒಂದು ಲೈಫ್ ಅಡಗಿದೆ, ಆ ಒಂದು ಸೀಕ್ರೆಟ್ ಏನು, ಯಾವ ಒಂದು ಪಾತ್ವೆಯನ್ನ ಚೂಸ್ ಮಾಡ್ಕೊಂಡ್ರೆ ನೀವು ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತೀರಾ, ಅದೆಲ್ಲದೂ ಕೂಡ ಕಂಪ್ಲೀಟ್ ಆಗಿ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಅಲ್ಲಿ ವಿತ್ ರೆಮಿಡೀಸ್ ಮುಖಾಂತರ ಎಲ್ಲದೂ ಕೂಡ ಈ ಒಂದು ಹಂಸಯಾನದಲ್ಲಿ ಈ ಎಲ್ಲಾ ಟಾಪಿಕ್ಸ್ಗಳು ಕವರ್ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಈ ಒಂದು HansaYaan ಪ್ರೋಗ್ರಾಮ್ಗೆ ಜಾಯಿನ್ ಆಗೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ, ಸೊ ಯಾವೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ ಅಂದ್ರೆ, ಮೊದಲನೆಯದಾಗಿ ನಿಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಬೂಸ್ಟ್ ಆಗ್ತಾ ಹೋಗುತ್ತೆ. ಎಲ್ಲದಕ್ಕೂ ಕೂಡ confidence is the main key ಅಂತಾನೆ ಹೇಳ್ಬೋದು. ಸೊ ಅದು ನಿಮ್ಗೆ ಬೂಸ್ಟ್ ಆಗ್ತಾ ಹೋಗುತ್ತೆ. ಅಂಡ್ ನೀವು ಸರ್ಟಿಫೈಡ್ ಆಗಿ ಎಲ್ಲಾ ಪ್ರೋಗ್ರಾಮ್ಸ್ ಬಗ್ಗೆ ನೀವು ಕಲಿತಾ ಹೋಗ್ತೀರಾ ಅಂಡ್ ಅದನ್ನ ಅಡಾಪ್ಟ್ ಮಾಡ್ಕೊಂತೀರಾ ಅಂಡ್ ಬೇರೆಯವ್ರಿಗೂ ಕೂಡ ಟೀಚ್ ಮಾಡುವಂತಹ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಅಬೆಂಡೆನ್ಸ್ ಅಂತ ಅನ್ನೋದು ನಿಮ್ ಲೈಫಲ್ಲಿ, ಅಂದ್ರೆ ಸಮೃದ್ಧಿತನ ಅಂತ ಅನ್ನೋದು ನಿಮ್ ಲೈಫಲ್ಲಿ ಆ ಬರ್ತಾ ಹೋಗುತ್ತೆ. ಅಂಡ್ ಲಾಸ್ಟ್ ಕೊನೆಯದಾಗಿ ಏನು ಅಂತ ಅಂದ್ರೆ ಸೆಲ್ಫ್ ಕೇರ್, ಸೆಲ್ಫ್ ಲವ್, ನಮ್ಮನ್ನ ನಾವು ಇಷ್ಟಪಡೋದು. ಈ ಎಲ್ಲ ಒಂದು ಟಾಪಿಕ್ಸ್ ಇಂದ ನೀವು ಕಲಿತಾ ಹೋಗ್ತೀರಾ. ಸೊ ರೆಡಿ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ HansaYaan ಯಾತ್ರೆಗೆ. ಸೊ ಇದೇ ಇಪ್ಪತ್ತ್ ಮೂರನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಈ ಒಂದು ಟಾಪಿಕ್ಸ್ಗಳ ಬಗ್ಗೆ ಒನ್ ಅವರ್ ನಿಮ್ಗೆ ಫ್ರೀ ಆಗಿ ವರ್ಕ್ಶಾಪ್ ಇರುತ್ತೆ. ಸೊ ನಿಮ್ದೇನಾದ್ರೂ ಡೌಟ್ಸ್ ಇತ್ತು ಅಂತ ಅಂದ್ರೆ ಅಲ್ಲಿ ನಾನು ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ವರ್ಕ್ಶಾಪಿಗೆ ಯಾವ ರೀತಿ ಜಾಯಿನ್ ಆಗ್ಬೇಕು, ಇದು ಸೆವೆನ್ ಡೇಸ್ ವರ್ಕ್ಶಾಪ್ ಇರುತ್ತೆ. ಸೆವೆನ್ ಡೇಸ್ ಚಾಲೆಂಜ್ ಅಂತಾನೆ ಅನ್ಬೋದು. ಸೆವೆನ್ ಡೇಸ್ ಚಾಲೆಂಜ್ಗೆ ನೀವು ಜಾಯಿನ್ ಆಗ್ಬೇಕು ಅಂತ ಅಂದ್ರೆ ಕೆಳಗಡೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಒಂದು ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ ಇದೆ. ಸೊ ಆ ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ಗೆ ನೀವು ಜಾಯಿನ್ ಆದ್ರೆ ಅಂತ ಅಂದ್ರೆ ಅಲ್ಲಿ ನಾನು ಅಕ್ಟೋಬರ್ ಟ್ವೆಂಟಿ ಥರ್ಡ್ಗೆ ನಾನು ಝೂಮ್ ಲಿಂಕ್ ಅನ್ನ ಕಳಿಸ್ಕೊಡ್ತೀನಿ. ಸೊ ಝೂಮ್ ಲಿಂಕ್ ನಿಮ್ಗೆ ಪ್ರೆಸ್ ಮಾಡಿದೆ ಅಂದ್ರೆ ಡೈರೆಕ್ಟ್ ಆಗಿ ನೀವು ಕ್ಲಾಸ್ಗೆ ಜಾಯಿನ್ ಆಗ್ಬೋದು. Thank you so much. ಈ ಒಂದು ವಿಡಿಯೋ ಎಲ್ಲರಿಗೂ ಉಪಯೋಗ ಆಗಿದೆ ಅಂಡ್ ನೀವು ಕೂಡ ಸೆವೆನ್ ಡೇಸ್ ಚಾಲೆಂಜ್ ಅನ್ನ ತಗೊಂಡು ನಿಮ್ಮ ಒಂದು ಲೈಫ್ ಅನ್ನ ಒಂದು ಅಪ್ಗ್ರೇಡ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಿದ್ದೀನಿ. So thank you so much. ಈ ಒಂದು ವಿಡಿಯೋ ಆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋವನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.